Hello everyone, welcome back to my channel. ಈವ್ನಿಂಗಲ್ಲಿ bore ಆದಾಗ ಮತ್ತು ಮಕ್ಕಳು ಸ್ಕೂಲಿಂದ ಮನೆಗೆ ಬಂದಾಗ ಒಂದು ಪುಟ್ಟ ಹಸಿವಿರುತ್ತೆ. ಆ ಹಸಿವನ್ನು ಹೋಗ್ಸೋಕ್ಕೆ ನಾನು ನಿಮಗೋಸ್ಕರ ತಂದಿದ್ದೀನಿ ಒಂದು ಹೆಲ್ದಿ ಸ್ನ್ಯಾಕ್ಸ್. ಇದನ್ನು ನಾವು ಮೊಟ್ಟೆಯಿಂದ ಮಾಡ್ತೀವಿ. ಈ ಥರ ಸ್ನ್ಯಾಕ್ಸ್ನ ನೀವು ಮಾಡಿಕೊಡೋದ್ರಿಂದ ನಿಮ್ಮ ಮಕ್ಕಳು ಕೂಡ ತುಂಬ ಖುಷಿಯಾಗಿ ತಿಂತಾರೆ. ಮಾಡೋದು ಕೂಡ ತುಂಬಾ ಈಸಿ. ಇದು ನಿಮ್ಮ ಟೀ ಟೈಮ್ಗೆ ಒಳ್ಳೆ ಟೀ ಪಾರ್ಟ್ನರ್ ಅಂತ ಕೂಡ ಹೇಳ್ಬೋದು. ಸೊ ಬನ್ನಿ, ಇದನ್ನು ಮಾಡೋದು ಹೇಗಂತ ನೋಡ್ಕೊಂಬರೋಣ. ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿ ಹಾಗೂ ಡಿಫ್ರೆಂಟಾಗಿ ಈ ಸ್ನ್ಯಾಕ್ಸ್ನ ನೀವು ತಯಾರು ಮಾಡ್ಕೋಬಹುದು. ಮೊದಲಿಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಒಂದು ದಪ್ಪ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಿದ್ದೀನಿ. ಹಾಗೂ ಹಸಿಮೆಣಸಿನ್ಕಾಯಿ, 5 ಹಸಿಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡಿರುವಂತಹ ಮೆಣಸು, 1 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ನಾನಿಲ್ಲಿ ತೊಗೊಂಡಿದ್ದೀನಿ. ಇದು ಟೇಸ್ಟ್ಗೋಸ್ಕರ ಹಾಕಿದ್ದೀನಿ. ನಿಮ್ಮನೇಲಿ ಇಲ್ಲ ಅಂದರೆ ನೀವು ಚಾಟ್ ಮಸಾಲೆನ ಸ್ಕಿಪ್ ಮಾಡ್ಬೋದು. ಹಾಗೂ ಒಂದು ದಪ್ಪ ಈರುಳ್ಳಿನ ನೋಡಿ ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೋಬೇಕು. ಯಾವುದೇ ಎಡ್ಜು ಕೂಡ ಓಪನ್ ಆಗಿರಬಾರ್ದು. ನೋಡಿ, ಈ ಥರ ಸುತ್ತ ಕೂಡ ಈರುಳ್ಳಿ ಇರಬೇಕು. ಸ್ವಲ್ಪ ದಪ್ಪ ದಪ್ಪ ಆಗಿಯೇ ನೀವು ಕಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ 5 ಮೊಟ್ಟೆನ ತೊಗೊತಾ ಇದ್ದೀನಿ. ನಾನು 3 ಜನಕ್ಕಾಗೋಷ್ಟು ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಮಕ್ಕಳ ಬಾಕ್ಸ್ಗೂ ಕೂಡ ನೀವು ಇದನ್ನು ಮಾಡಿ ಕಳಿಸ್ಬಹುದು. ಸೊ ನಿಮಗೆ ಕಮ್ಮಿ ಬೇಕು ಅಂದರೆ ನೀವು 2ರಿಂದ 3 ಮೊಟ್ಟೆಯಲ್ಲೂ ಸಹ ಮಾಡ್ಕೋಬೋದು. ಮೊಟ್ಟೆನ ತಗೊಂಡು ನಾನಿಲ್ಲಿ ಚೆನ್ನಾಗಿ ಒಂದ್ಸರಿ ವಾಶ್ ಮಾಡಿ ಇಟ್ಕೊತೀನಿ. ನೋಡಿ, ಇಷ್ಟೇ ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ನಾವೀಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಬೌಲ್ನ ತೊಗೊಬೇಕಾಗುತ್ತೆ. ಆ ಬೌಲ್ಗೆ ನಾವು ತೊಳೆದು ಇಟ್ಕೊಂಡಿರುವಂತಹ ಎಲ್ಲ ಮೊಟ್ಟೆನೂ ಒಂದೊಂದಾಗಿ ಒಡೆದು ಬೌಲ್ಗೆ ಹಾಕ್ಕೋಬೇಕು. ಬೌಲ್ಗೆ ಹಾಕ್ಕೊಂಡು ಅದನ್ನು ಒಂದ್ಸರಿ ಈ ಥರ ಬ್ಯಾಟರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು. ಈ ಥರ ನಿಮ್ಮಲ್ಲಿ ಇಲ್ಲ ಅಂದರೆ ನೀವು ಒಂದು ಸ್ಪೂನ್ನ ತೊಗೊಂಡು ಸ್ಪೂನಲ್ಲೇ ಈ ಥರ ಚೆನ್ನಾಗಿ ಒಂದ್ಸರಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೂ ಕೊತ್ತಂಬರಿ ಸೊಪ್ಪನ್ನ ಹಾಕಿ, ನಂತರ ಉಪ್ಪು, ಖಾರ, ಮೆಣಸಿನ ಪೌಡರ್ ಹಾಗೂ ಚಾಟ್ ಮಸಾಲ. ಚಾಟ್ ಮಸಾಲ ಇಲ್ಲಿ ನಿಮಗೆ ಆಪ್ಷನಲ್, ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಇದೆಲ್ಲದನ್ನು ಹಾಕಿ ಮೊಟ್ಟೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಟ್ಟೆಯಲ್ಲಿ ಉಪ್ಪು ಖಾರ ಮಿಕ್ಸ್ ಆಗೋದು ಸ್ವಲ್ಪ ಕಷ್ಟನೇ. ಸೊ ಒಂದು 2 ಮಿನಿಟ್ಸ್ ನೀವು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಆಲ್ರೆಡಿ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಮ್ಮ ಮಿಶ್ರಣ ರೆಡಿಯಾಗಿದೆ. ಇದನ್ನು ನಾವು ನಾನು ತೋರಿಸ್ತಿರೋ ಥರ ಸ್ನ್ಯಾಕ್ಸ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನೀವು ಹೆಂಚನ್ನು ಸ್ಟವ್ ಮೇಲೆ ಇಟ್ಕೊಂಡು ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಹೀಗೆ ನೋಡಿ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ಅದಾದ ನಂತರ ನಾವು ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಇಟ್ಕೋಬೇಕು.
ಈ ಈರುಳ್ಳಿ ನೀವು ಕಟ್ ಮಾಡುವಾಗ ಕರೆಕ್ಟಾಗಿ ರೌಂಡಾಗಿ ಕಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ನೋಡಿ ಈ ಥರ ಕೆಳಗಡೆ ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಕಟ್ ಮಾಡುವಾಗ ನೀಟಾಗಿ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಅದಾದ ನಂತರ ಈರುಳ್ಳಿ ಒಳಗಡೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಮಿಶ್ರಣನ ಅದರೊಳಗಡೆ ಹಾಕ್ಕೋಬೇಕು ನಿಧಾನವಾಗಿ. ನೋಡಿ, ನೀವು ಒಂದೊಂದೇ ಈ ಥರ ಹಾಕ್ಕೋಬೋದು ಅಥವಾ ಎಲ್ಲದನ್ನು ಒಂದೇ ಸರಿ ಇಟ್ಟು 5 ಅಥವಾ 6ನ ಈ ಥರ ಹಾಕ್ಕೋಬೇಕು. ನೀವು ರೌಂಡಾಗಿ ಕಟ್ ಮಾಡಿದ್ರೆ ಈ ಥರ ಹೊರಗಡೆ ಬರೋದಿಲ್ಲ, ಕಟ್ ಮಾಡಿಲ್ಲ ಅಂದರೆ ಈ ಥರ ಹೊರಗಡೆ ಸ್ಪ್ರೆಡ್ ಆಗುತ್ತೆ. ಸೊ ಎಷ್ಟೇ ಸ್ಪ್ರೆಡ್ ಆದರೂ ಇದು ಸಪ್ರೇಟ್ ನೋಡಿ, ಈ ಥರ ಆರಾಮಾಗಿ ಸಪ್ರೇಟ್ ಆಗುತ್ತೆ. ನಾನು ಈ ಥರನೇ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನೀವು ನಾರ್ಮಲಾಗಿ ಆಮ್ಲೆಟ್ ಮಾಡಿಕೊಡೋದು ಮಕ್ಕಳಿಗೆ ಕಾಮನ್ ಆಗಿರುತ್ತೆ. ಅದನ್ನು ಇಷ್ಟಪಡದೇ ಇರೋರಿಗೆ ನೀವು ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟಂತೂ ಖಂಡಿತ ತಿಂತಾರೆ. ಯಾಕೆಂದರೆ ಇದು ಟೇಸ್ಟು ಕೂಡ ಸಖತ್ತಾಗಿರುತ್ತೆ, ನೋಡೋಕ್ಕೂ ಕೂಡ ಡಿಫ್ರೆಂಟಾಗಿರುತ್ತೆ. ಮೊಟ್ಟೆ ಹೆಂಗಿದ್ರೂ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಇದನ್ನು ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ನೀವು ಒಂದು ಕಡೆ ಬೇಯಿಸಿದಾದ್ಮೇಲೆ ಅದನ್ನು ತಿರುಗಿಸಿ ಇನ್ನೊಂದು ಕಡೆನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ನಮ್ಮ ರೆಸಿಪಿ ಆಲ್ಮೋಸ್ಟ್ ರೆಡಿ ಆಯಿತು. ಇದ್ರ ಜೊತೆಗೆ ನೀವು ಒಂದು ಪುಟ್ಟ ಬೌಲಲ್ಲಿ ಟೊಮೆಟೊ ಸಾಸ್ನ ಹಾಕಿ ಅದರೊಳಗಡೆ ಡಿಪ್ ಮಾಡ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ಈ ಥರ ನೀವು ಸರ್ವ್ ಮಾಡಿದಾಗ ಅವ್ರಿಗೂ ಕೂಡ ಏನೋ ಒಂಥರ ಚೇಂಜ್ ಇರುತ್ತೆ. ಸೊ ಮೊಟ್ಟೆಲಿ ಯಾವಾಗಲೂ ನೀವು ನಾರ್ಮಲಾಗಿ ಆಮ್ಲೆಟ್ ಮಾಡೋ ಬದಲು ಈ ಥರನೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಮನೇಲಂತೂ ಪಕ್ಕ ಎಲ್ಲರೂ ಇಷ್ಟಪಟ್ಟು ತಿನ್ನೋದು ಗ್ಯಾರಂಟಿ. ಸೊ ಈಗ ನಾನು ನಿಮಗೆ ತೋರಿಸ್ಕೊಟ್ಟಿರೋ ಸ್ನ್ಯಾಕ್ಸು ಖಂಡಿತ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನಿಮ್ಮ ಸ್ನ್ಯಾಕ್ಸ್ ಲಿಸ್ಟಲ್ಲಿ ಇದನ್ನು ಕೂಡ ಆ್ಯಡ್ ಮಾಡಿ ನೋಡಿ, ನಿಮ್ಮನೇಲೆಲ್ಲರಿಗೂ ಪಕ್ಕ ಇಷ್ಟ ಆಗುತ್ತೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you so much.